ನನ್ನ ಹೆಸರು ಅಮಿತ್ ಕೆ ಎಸ್ ಅಂತ. ನಾನು ನೀಟ್ ಎಕ್ಸಾಮಲ್ಲಿ ಸಿಕ್ಸ್ ತರ್ಟಿ ಬಂದೆ ಸೆವೆನ್ ಟ್ವೆಂಟಿಗೆ. ನಮ್ಮ ಕಾಲೇಜಿಂದ ತುಂಬ ಸಪೋರ್ಟ್ ಮಾಡಿದ್ದಾರೆ. ಒಳ್ಳೊಳ್ಳೆ ಮೆಟೀರಿಯಲ್ ಕೊಟ್ಟು ವೀಕ್ಲಿ ಟೆಸ್ಟ್ ಮಾಡ್ತಿದ್ರು. ತುಂಬ ಟೆಸ್ಟ್ನೆಲ್ಲ ಅನಲೈಸ್ ಮಾಡಿ ಸಪೋರ್ಟ್ ಮಾಡ್ತಿದ್ರು. ತುಂಬ ಮೆಟೀರಿಯಲ್ಸ್ ಆಚೆಯಿಂದ ತರಿಸಿ ಎಲ್ಲ ಕೊಡ್ತಿದ್ರು. ಟೀಚರ್ಸು ಅಷ್ಟೇ, ಏನೇ ಡೌಟ್ ಇದ್ರೆಲ್ಲ ಸಾಲ್ವ್ ಮಾಡಿ ತುಂಬ ಸಪೋರ್ಟ್ ಮಾಡ್ತಿದ್ರೆಲ್ಲ. ಆದ್ದರಿಂದ ಸಿಕ್ಸ್ ತರ್ಟಿ ಸ್ಕೋರ್ ಮಾಡೋ ಥರ ಆಗಿದೆ. Thanks ಎಲ್ಲ ಕಾಲೇಜ್ಗೆ, ಕಾಲೇಜ್ ಮ್ಯಾನೇಜ್ಮೆಂಟ್ಗೆ, ನಮ್ಮ ಪೇರೆಂಟ್ಸ್ಗೆ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಮುಂದೆ ಏನಾಗಬೇಕು ಅಂದ್ಕೊಂಡಿದ್ಯಾ?
ಮುಂದೆ ಅದೇ ಮೆಡಿಕಲ್ ಈಗ ಸಿಕ್ಸ್ ತರ್ಟಿ ಬಂದಿರೋದ್ರಿಂದ M B B S seat ಸಿಗುತ್ತೆ ಅಂದ್ಕೊಂಡಿದ್ದೀನಿ.
ನಿನ್ನ ಎಫರ್ಟ್ ಯಾವ ಥರ ಇತ್ತು?
ನಾನು ಅದೇ ಓದ್ತಿದ್ದೆ, daily one eight to ten hours ಓದ್ತಿದ್ದೆ. ಫುಲ್ಲು ಸ್ಟಡಿ ಮಾಡ್ತಿದ್ದೆ. ಕಾಲೇಜಲ್ಲೂ ಇಲ್ಲೂ ನೈ ಕ್ಲಾಸಸ್ ಮಾಡೋರು ಸಿಕ್ಸ್ ತರ್ಟಿವರೆಗೂ. ತುಂಬ ಇಲ್ಲೂ ಸಪೋರ್ಟ್ ಮಾಡಿದ್ರು, ಮನೇಲೂ ತುಂಬ ಸಪೋರ್ಟ್ ಇತ್ತು. ಆದ್ದರಿಂದ ಇಷ್ಟು ಸ್ಕೋರ್ ಮಾಡೋಕ್ಕೆ ಚಾನ್ಸ್ ಆಗಿದೆ.
ಈಗಿನ ಕಾಲದಲ್ಲಿ ಓದು ಅನ್ನೋದು ಎಷ್ಟು ಮುಖ್ಯ?
ಅದೇ ತುಂಬ ಮುಖ್ಯ ಆಗಿದೆ. ಈಗಿನ ಕಾಲದಲ್ಲಿ ಬೇರೆ ಏನಕ್ಕೂ ಬೆಲೆ ಕೊಡೋಲ್ಲ. ಕೆ ಎಲ್ಲ ಕೇಳೋದು ಎಜುಕೇಷನ್ ಕೇಳ್ತಾರೆ, ಏನು ಮಾಡಿದ್ದೀರಾ ಏನು ಅಂತ. ಅದರಲ್ಲೂ ಮೆಡಿಕಲ್ ಫೀಲ್ಡ್ ಅಂದರೆ ತುಂಬ ಎಲ್ಲ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಕೊಡ್ತಾರೆ ಎಲ್ಲರಿಗೂ. ಆದ್ದರಿಂದ ಎಕ್ಸಾಮು ಕ್ವಾಲಿಫೈ ಆಗೋದು ತುಂಬ ಇಂಪಾರ್ಟೆಂಟು.
ನಿನ್ನ ಥರ ವಿದ್ಯಾರ್ಥಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀಯ?
ಅದೇ ಹಾರ್ಡ್ ವರ್ಕ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾರ್ಡ್ ವರ್ಕ್ ಮಾಡಿದವ್ರು ಸಕ್ಸಸ್ ಇದ್ದೇ ಇರುತ್ತೆ. ಎಲ್ಲ ಹಾರ್ಡ್ ವರ್ಕ್ ಮಾಡಿ ಅಂತ.
ನನ್ನ ಹೆಸರು ಶಿಲ್ಪಶ್ರೀ ವಿ ಅಂತ. ಮೊನ್ನೆ ನೀಟ್ ರಿಸಲ್ಟ್ಸ್ ಬಂದಿದೆ. ನಂದು ಸೆವೆನ್ ಟ್ವೆಂಟಿಗೆ ಫೈವ್ ನೈಂಟಿ ಟು ಸ್ಕೋರ್ ಆಗಿದೆ. ಅದಕ್ಕೆ ನಾನು ನಮ್ಮ ಕಾಲೇಜಿಗೆ, ನನ್ನ ಪೇರೆಂಟ್ಸಿಗೆ ಮತ್ತು ನಮ್ಮ ಟೀಚರ್ಸಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಾಲೇಜ್ ಬಗ್ಗೆ ಹೇಳಬೇಕಂದ್ರೆ ಒಳ್ಳೆ ನೀಟ್ ಟೀಚಿಂಗ್ ಆಗಿರ್ಬೋದು, ಎಲ್ಲ ಕಾಂಪಿಟೇಟಿವಿಗೂ ಟೀಚಿಂಗ್ ಸಿಗುತ್ತೆ. ತುಂಬ ಒಳ್ಳೆ ಟೀಚರ್ಸ್ ಇದ್ದಾರೆ. ಪ್ರತಿಯೊಬ್ಬರಿಗೂ ಅವ್ರವ್ರಿಗೆ ಒಂದೊಂದು ಸ್ಟೂಡೆಂಟಿಗೂ ಅವರು ಕೇರ್ ಮಾಡಿ ಎಲ್ಲ ಫ್ಲಾಸ್ನು ನೋಡಿಕೊಂಡು ಚೆನ್ನಾಗಿ ಟೀಚ್ ಮಾಡ್ತಾರೆ. ಮೆಟೀರಿಯಲ್ಸ್ ಎಲ್ಲ ಒಳ್ಳೊಳ್ಳೆ ಮೆಟೀರಿಯಲ್ಸ್ ಎಲ್ಲ ಕಾಲೇಜಿಂದಲೇ ಪ್ರೊವೈಡ್ ಮಾಡ್ತಾರೆ. ಹೊರಗಡೆ ಟೀಚಿಂಗು, ಹೊರಗಡೆ ಮೆಟೀರಿಯಲ್ ಏನೂ ಬೇಕಾಗಲ್ಲ. ಸೊ ಹಾರ್ಡ್ ವರ್ಕ್ ಮತ್ತು ಕನ್ಸಿಸ್ಟೆನ್ಸಿ ತುಂಬ ಮುಖ್ಯ ಆಗುತ್ತೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ. ನಾ ನಮ್ಮ ಟೀಚರ್ಸು ನಮಗಿಂತ ತುಂಬ ಎಫರ್ಟ್ಸ್ ಹಾಕ್ತಾರೆ. ಮತ್ತು ಪ್ರಿನ್ಸಿಪಲ್ ಸರ್ ಇರ್ಬೋದು, ಸಿ ಜಿ ಸರ್ ಇರ್ಬೋದು, ಮತ್ತು ಟೀಚರ್ಸ್ ಇರ್ಬೋದು, ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ. ಸೊ ಅದಕ್ಕೆ ನಮ್ಮ ಕಾಲೇಜಿಗೆ, ಟೀಚರ್ಸಿಗೆ ಮತ್ತು ನಮ್ಮ ಪೇರೆಂಟ್ಸಿಗೆ thanks ಹೇಳೋಕೆ ಇಷ್ಟಪಡ್ತೀನಿ.
ಮುಂದೆ ಏನಾಗಬೇಕು ಅಂದ್ಕೊಂಡಿದ್ಯಾ?
ಮುಂದೆ ಮೆಡಿಕಲಲ್ಲೇ ಮುಂದುವರಿಬೇಕು ಅಂತ ಅಂದ್ಕೊಂಡಿದ್ದೀನಿ, ಡಾಕ್ಟರ್ ಆಗಬೇಕಂತ.
Sir start sir, continue.
ಎಲ್ಲರಿಗೂ ನಮಸ್ತೆ. ನಿಮಗೆಲ್ಲ ಗೊತ್ತಿದ್ದಾಗೆ N T A National Testing Agency NEET two thousand twenty four U G ಈ ರಿಸಲ್ಟನ್ನು ಅನೌನ್ಸ್ ಮಾಡಿದೆ. ಇದರಲ್ಲಿ ನಮ್ಮ ಕಾಲೇಜಿನ ಮಕ್ಕಳು ಅತ್ಯುತ್ತಮವಾದ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಆ ಫಲಿತಾಂಶದ ಎಲ್ಲ ಡೀಟೇಲ್ಸ್ನು ನಮ್ಮ ಪ್ರೆಸಿಡೆಂಟ್ ಸರ್ ನಿಮಗೆ ಕೊಟ್ಟಿದ್ದಾರೆ. ಹೈಯೆಸ್ಟು ಆರುನೂರ ಮೂವತ್ತೆರಡು ಮಾರ್ಕ್ಸನ್ನು ಮಿಥಿಲ್ ಅಂತಕ್ಕಂಥ ಹುಡುಗ ತೊಗೊಂಡಿದ್ದಾನೆ, ಆರುನೂರ ಮೂವತ್ತು ಅಮಿತ್ ಅಂತಕ್ಕಂಥ ಹುಡುಗ ತೊಗೊಂಡಿದ್ದಾನೆ. ಇದೆಲ್ಲಕ್ಕೂ ಕಾರಣ ನಮ್ಮ ಟೀಚರ್ಸು ಮತ್ತು ನಮ್ಮ ಪ್ಲ್ಯಾನಿಂಗು. ನಿಜವಾಗ್ಲೂ ಕೂಡ ಸುಮಾರು ಒಂದು ಮೂವತ್ತು ಜನನ ನಾವು ನೀಟ್ ಆಸ್ಪಿರೆಂಟ್ಸ್ನ ಒಂದು ಗ್ರೂಪ್ ಮಾಡಿಕೊಂಡು ಅವ್ರಿಗೆ ಟೈಮ್ ಟು ಟೈಮ್ ನಾವು ಟೆಸ್ಟ್ಗಳನ್ನ ಮಾಡಿಕೊಂಡು ಅವ್ರಿಗೆ ಈ ನೀಟಲ್ಲಿ ಸಕ್ಸಸ್ ಆಗಬೇಕು ಅಂತಲೇ ನಾವು ಪ್ರಯತ್ನ ಮಾಡಿದ್ವಿ. ಸುಮಾರು ಏಳು ತಿಂಗಳು ನಾವು ನೀಟ್ಗೆ ಕೋಚಿಂಗ್ ಕೊಟ್ಟಿದ್ವಿ. ನಾನು ಲಾಸ್ಟ್ ಟೈಮ್ ಥಿಯರಿ ರಿಸಲ್ಟಾಗಿ ಬಂದಾಗಲೂ ಕೂಡ ತಮ್ಮೆಲ್ಲರಿಗೂ ಹೇಳಿದ್ದೆ, ನಮ್ಮ ಗುರಿ ಏನಿದ್ರೂ ಕೂಡ competitive exams like NEET, C E T ಮತ್ತು ಜೆ ಇ ಅಂತ. ಈ ವರ್ಷ ನಾವು ಬರೀ NEET, C E T, J E plus theory ಪ್ರತಿಯೊಂದು ಕೂಡ ನಾವು ಡಿಸ್ಟಿಕ್ಕಿಗೆ ಟಾಪರ್ ಆಗಿದ್ದೀವಿ. ಸಿ ಇ ಟಿನಲ್ಲಿ ಸುಮಾರು ಆರು ಜನ ತೌಸಂಡ್ ಒಳಗಡೆ ರ್ಯಾಂಕಿಂಗ್ ಬಂದಿದ್ದಾರೆ. ಜೆ ಇನಲ್ಲಿ ಹೈಯೆಸ್ಟ್ ನೈಂಟಿ ಏಯ್ಟ್ ಪರ್ಸೆಂಟೇಜ್ ತೊಗೊಂಡಿದೆ ಮತ್ತು ಆರುನೂರ ಮೂವತ್ತೆರಡು ಹೈಯೆಸ್ಟ್ ನೀಟ್ ಮಾರ್ಕ್ಸ್ ತೊಗೊಂಡಿದೆ. ಇದು ಇದು ನಮ್ಮ ಕಾಲೇಜ್ಗೂ ಕೂಡ ಕೂಡ ಹೈಯೆಸ್ಟ್ ಮಾರ್ಕ್ಸು ನಮಗೆ. ಇದನ್ನು ನಾವು ಕಂಟಿನ್ಯೂ ಮಾಡ್ತೀವಿ. ಈ ಎಲ್ಲ ಅಚೀವ್ಮೆಂಟ್ಗೆ ಕಾರಣಕರ್ತರಾದ ನಮ್ಮ ಕಾಲೇಜಿನ ಟೀಚರ್ಸು, ನಮ್ಮ ಮ್ಯಾನೇಜ್ಮೆಂಟು, ನ ಎಸ್ಪೆಷಲಿ ನೆಲಮಂಗಲದ ಜನತೆಯ ಸಹಕಾರ ಮತ್ತು ಮೀಡಿಯಾ ಪರ್ಸನ್ಸು, ಇವರೆಲ್ಲರಿಗೂ ನಾವು ಚಿರಋಣಿಯಾಗಿರ್ತೀವಿ. ಮುಂದೆ ಇಂಥದೇ ಒಂದು ರಿಸಲ್ಟನ್ನು ಕೊಟ್ಟು ನೆಲಮಂಗಲಕ್ಕೆ, ನಗರಕ್ಕೆ ಕೀರ್ತಿ ತರಕ್ಕೆ ನಾವು ಪ್ರತಿ ಕ್ಷಣನೂ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ.